ಕಳೆದ ಒಂದು ದಶಕದಿಂದ ಐಷಾರಾಮಿ ಜೀವನ ನಡೆಸುತ್ತಿದ್ದ Pavithra gowda ಇದೀಗ ಜೈಲಿನಲ್ಲಿ ನಿದ್ದೆ ಬಾರದೆ ವಿಲವಿಲ ಅಂತ ಒದ್ದಾಡಿದ್ದಾರಂತೆ. Renukaswamy ಕೊಲೆ ಕೇಸ್ನಲ್ಲಿ ಜೈಲು ಪಾಲಾದ Pavithra ಗೌಡಗೆ ಫಸ್ಟ್ ನೈಟ್ ವರ್ಸ್ಟ್ ನೈಟ್ ಆಗಿತ್ತಂತೆ. ಊಟವೂ ಸರಿಯಾಗದೆ ನೆಲದಲ್ಲಿ ಮಲ್ಗೋಕೂ ಆಗದೆ ಬೆಳಿಗ್ಗೆವರೆಗೂ ಪರದಾಡಿದ್ರಂತೆ. ಹೌದು, Renukaswamy ಕೊಲೆ ಕೇಸ್ನಲ್ಲಿ Darshan ಎಂಡು ಗ್ಯಾಂಗ್ಗೆ ಸಂಕಷ್ಟ ತಪ್ತಿಲ್ಲ. Darshan ಸೇರಿದಂತೆ ನಾಲ್ವರು ಆರೋಪಿಗಳನ್ನ ಇನ್ನೆರಡು ದಿನ ಕಸ್ಟಡಿಗೆ ಪಡೆದ್ರೆ ಉಳಿದ ಆರೋಪಿಗಳನ್ನ ಜೈಲಿಗೆ ಕಳುಹಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪವಿತ್ರ ಮೊದಲ ರಾತ್ರಿ ನಿದ್ದೆಯಿಲ್ಲದೆ ವಿಲವಿಲ ಅಂದಿದ್ರೆ, ಇತ್ತ Darshan ಪೊಲೀಸ್ ಠಾಣೆಯ ಸೆಲ್ನಲ್ಲಿ ರಾತ್ರಿಗೆಲ್ಲ ಪರದಾಡಿದ್ದಾರೆ. ನಿನ್ನೆ Darshan ಸೇರಿದಂತೆ ನಾಲ್ಕು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಪಡೆದು ಉಳಿದವರನ್ನ ಜೈಲಿಗೆ ಕಳುಹಿಸಲಾಗಿದೆ. Darshan ಜೊತೆ ಪ್ರದೋಷ್, ವಿನಯ್ ಹಾಗೆ ಧನ್ರಾಜ್ ಒಂದೇ ಸೆಲ್ನಲ್ಲಿದ್ರು. ಸೆಲ್ನಲ್ಲಿ ಚಾಪೆ ಮೇಲೆ ಮಲಗಿದ್ದ ಸ್ಟಾರ್ ನಟ ರಾತ್ರಿಗೆಲ್ಲ ನಿದ್ದೆಯಿಲ್ಲದೆ ಪರದಾಡಿದ್ದಾರಂತೆ. ಇಡೀ ರಾತ್ರಿ ಸಾಮಾನ್ಯ ವಿಚಾರಣಾಧೀನ ಆರೋಪಿಗೆ ನೀಡುವ ಸೌಲಭ್ಯವನ್ನ Darshan ಗೂ ಒದಗಿಸಲಾಗಿದೆ. ಇತ್ತ Pavithra gowda ಮುಂಜಾನೆ ಐದು ಗಂಟೆಗೆ ಎದ್ದು ಜೈಲಿನ ಬ್ಯಾರಕ್ನಲ್ಲಿ ವಾಕಿಂಗ್ ಮಾಡಿದ್ದಾರೆ. ಹಾಗೆ ಜೈಲಿನ ಸಿಬ್ಬಂದಿ ಕೊಟ್ಟ ಕಾಫಿ ಕುಡಿದು ದಿನಪತ್ರಿಕೆ ಓದಿದ್ದಾರೆ. ನಂತರ ಜೈಲಿನ ಮೆನುವಿನಂತೆ ಬೆಳಿಗ್ಗೆ ಉಪ್ಪಿಟ್ಟು ತಿಂದಿದ್ದಾರೆ. ಮೊದಲು ಬಾಡಿಗೆ ಮನೆಯಲ್ಲಿದ್ದ Pavithra gowda ಈಗ ಸಿರಿವಂತೆ. ರೇಂಜ್ ರೋವರ್ ಕಾರು, ಮೂರಂತಸ್ತಿನ ಮನೆ, ರೆಡ್ ಕಾರ್ಪೆಟ್ ಸ್ಟುಡಿಯೋ ಅಂತ ಐಷಾರಾಮಿ ಜೀವನ ನಡೆಸುತ್ತಿದ್ರು. Darshan ಪರಿಚಯವಾದ ಬಳಿಕ Pavithra gowda ಲೈಫ್ ಸ್ಟೈಲೇ ಬದಲಾಗಿತ್ತು. ಭರ್ಜರಿಯಾಗಿ ಜೀವನ ನಡೆಸ್ತಾ ಇದ್ದ ಈಕೆ ಕೊಲೆ ಕೇಸ್ನಲ್ಲಿ ಜೈಲು ಕಂಬಿ ಎಣಿಸುವಂತಾಗಿದೆ. ಜೈಲಲ್ಲಿ ಯಾರೊಂದಿಗೂ ಮಾತಾಡದೆ ಮೌನವಾಗಿರುವ ನಟಿ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾರಂತೆ. ಕಾಕತಾಳೀಯ ಎಂಬಂತೆ ಜೈಲಲ್ಲೂ ಪವಿತ್ರಾಗೆ ಡಿ ಬ್ಯಾರಕ್ ಸಿಕ್ಕಿದೆ. ಉಳಿದ ಆರೋಪಿಗಳನ್ನ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಇಡಲಾಗಿದೆ.
ಇನ್ನು ಜೈಲು ಅಧಿಕಾರಿಗಳಿಂದ ವಿಚಾರಣಾಧೀನ ಕೈದಿಗಳಿಗೆ ನಂಬರ್ ವಿತರಣೆ ಮಾಡಲಾಗಿದೆ. ಎ ಒನ್ ಪವಿತ್ರ ಗೌಡಗೆ ಕೈದಿ ನಂಬರ್ ಆರು ಸೊನ್ನೆ ಎರಡು ನಾಲ್ಕು, ಎ ತ್ರೀ ಪುಟ್ಟಸ್ವಾಮಿ ಅಲಿಯಾಸ್ ಪವನ್ಗೆ ಕೈದಿ ನಂಬರ್ ಆರು ಸೊನ್ನೆ ಎರಡು ಐದು, ಎ ಫೋರ್ ರಾಘವೇಂದ್ರಗೆ ಕೈದಿ ನಂಬರ್ ಆರು ಸೊನ್ನೆ ಎರಡು ಆರು ನಂಬರ್ನ ಕೊಡಲಾಗಿದೆ.